ಮಾಸ್ತರ್ ಅವ್ರ ನೆನಪಿದ್ರೆ ನಾಟಕ ಚಾಲು ಮಾಡೋಣ ಬೇಡ್ರಿ.
ಏ ಚಲೋ ಮಾಡೋಣ್ರಿ, ಮತ್ ಕರೀರಲ್ಲ ಪಾತ್ರಧಾರಿಗಳನ್ನ.
ಒಂದೇ ಪಾತ್ರ ಕರೀರಿ ನಂಗರ.
ಹಾ.
ಸಂಜೆ ಬಾಬಾ ಏನೈತಿ ಈಗ?
ಗುರುಗಳ ಡೈಲಾಗ್ ಹೇಳ್ರಿ ಹಂಗಾರೇನ?
ಹಾ. ಏ ಹೇಳಪ್ಪ.
ಹಾ, ಆಯ್ತು ಆಯ್ತು.
ನಮಸ್ಕಾರ ರೀ ಗುರುಗಳ.
ಏ ಬನ್ನಿ ದೀಪವ್ವ, ನೀನು ಸಲುವಾಗಿ ಸಾಕಾಗಿ ಹೋಗಿತ್ ನೋಡಪ್ಪ.
ಹಾ, ಬನ್ನಿ.
ಬರ್ವಲ್ರಿ ಬರ್ವಲ್ರಿ ಮಂಗ್ಯಾನ ಮಕ್ಕಳ.
ಬಸ್ಸಿನ ಸಂಬಂಧ ಇಲ್ಲಿ.
ಹಾಯ್ ಹಾಯ್ ದೀಪ.
ಅಲ್ಲ, ಬರ್ರಿ ಬರ್ರಿ ಬರ್ರಿ
ದೀಪ ಅಂತ ದೀಪ ಬಂದಲ್ರಿ ಮಾಸ್ತರ.
ಲೇ ಲೇ ಬರ್ಗೆಟ್ ಮಂಗ್ಯಾನ ಮಕ್ಕಳ್ರಿಯ, ಅವ್ರು ಬಂದಿದ್ ನಾಟಕಕ್ಕೆ ಬರ್ತತಿ. ಅವ್ರ ಡೈಲಾಗ್ ಇದ್ದಾಗ ಅವ್ರು ಬರ್ತಾರ, ಬಂದಾಳ ಒಂದಿಟ್ ತಡ್ಕೋರಿ.
ಬ್ಯಾಗ್ ಇಲ್ಲ ಇರ್ತಿದ್ರು.
ಕೈ ಬಿಡು. ಯಾಕೋ ಏ? ಯಾರು ಎಲ್ಲಾರು
ಏ ಏ ಏ
ಏ
ಹಂಗಲ್ರಿ?
ಆಕಿಗತ್ತ ಇದ ಇನ್ನ ಸುಸ್ತಾಗಿ ಬಂದಾಳ.
ಅಲ್, ಎಲ್ಲಿಂದ ಹೊಡ್ಕೊಂಡ್ ಬಂದಿರಿ ಇವ್ರನ್ನ ಗುರುಗಳ? ಒಂದು ಅರ್ಥ ಆಗತ್ತಲ್ಲ ನನಗ.
ಹಾ,
ಇವ್ರು ನಾಟಕ ಕಲಿಯತ್ತಾರ ಬಿ. ಫಸ್ಟ್ ನನಗ ತೆಲಿಬ್ಯಾನ್ ಹಿಡಿದು ಹೋಗೈತಿ. ಇನ್ನ ನೀ ಬಂದಲ್ಲ, ಅವ್ರಿಗೆ ಒಂದೇಟ್ ಹುಷಾರಿರ್ನಿ. ಲೇ, ಆಕಿ ಬ್ಯಾಗ್ ಕೊಡ್ರಿ, ಕೊಡ್ರಿ ಅಲ್ಲೇ.
ತಗೋರಿ
ಅಲ್ರಿ ಮಾಸ್ತರ, ಆಕಿ ನನ್ ಕೂಡ ಬಾಳ ಐತಿಲ್ರಿ ಪಾತ್ರ.
ಏನದ?
ಪಾತ್ರ ರೀ, ಪಾತ್ರ ಬಾಳ ಸಲಿ ಬರ್ತಾಳಿಲ್ರಿ ನನ್ ಕೂಡಾಗ.
ಹಾ, ಆಯ್ತು ಐತಿ. ಹಾ, ಕರ್ಕೊಂಡು ಹೋಗುವಂತ ಉಪ್ಪ.
ಹಾ ರೀ, ಹಂಗಲ್ರಿ, ನಾಟಕದಾಗ್ರಿ
ಏ ಮಂಗ್ಯ. ಹಾ, ಮತ್ತ?
ಗುರುಗಳ, ಒಟ್ಟ ನಾಟಕ ಮುಗಿ ಮಠ ಇಕ್ಕಿದ ನನ್ನ ಕೂಡ 5ರಿಂದ 6 ಸಲ ಇರ್ಬೇಕ ಸನ್ನಿವೇಶ.
ಹಾ, ಮತ್ತ ಅದ ಅಂತೇನೆ.
ನಾನು ಕೂಡ 8ರಿಂದ 9 ಸಲ ಇರ್ಬೇಕ್ರಿ.
ಮಾಸ್ತರ, ನನ್ ಪೂರ್ತಿ ಫುಲ್ಲ ಇರ್ಬೇಕ್ರಿ.
ಏ ಫುಲ್ ಇರ್ತಾರ ಬಾರು.
ಎಲ್ಲಾ ಇರ್ತೈತಿ.
ಯಾವ ಈ ಕತ್ತರಿದೇನ್ರಿ ಉಂಡ?
ಆ ಕತ್ತಿರ ಸಲುವಾಗಿ ಸಾಕಾಗಿ ಹೋಗೈತ್ರಿ.
ನೋಡ್ರಿ ಅದು
ಆಲ್ರೆಡಿ ಲಂಗ ಜಂಪರ್ ಹೊಲ್ದ್ ಬಿಟ್ಟಾನವ.
ದೀಪ ಹಾಕಕ್ ದೀಪ ಬಂದಾಗ ಮತ್ತೆ ಯಾಕೆ ನಾವ್ ಕತ್ರಿ ಆಸೆ ಇಟ್ಕೊಂಡ್ರಿ?
ನಾಸ್ತಿ ನಡಿವ. ಯಾರ ಕಲೆಕ್ಷನ್ ಕೊಟ್ಟನಿ ಅಂದ್ರೆ ನಿಮ್ಮ ಮನೆ ದೀಪನ ಬೆಳಕತ್ ನಡಿ, ಮತ್ತೆ ಹಾಕಿ ಹಾಕ್ಬೇಕು.
ನೀವೆಲ್ಲ ಇದೇ ರೀತಿ ಮಾತಾಡಕತ್ರ ನನ್ ತಲೆ ಆಪಾಕತ್ ನೋಡ್ಲೆ.
ಏ ಬ್ಯಾಡ ತಗೋರಿ.
ಇಲ್ ತಗೋ ಮಾಸ್ತರ.
ಏ ಮಾಸ್ತರ, ಚಲೋ ಹಚ್ಚಿರಿ.
ಸ್ಟಾರ್ಟ್.
ಏ ಮಂಜು, ಮೊದಲ ನಾಂದಿಕ್ಕಿಂತ ಮೊದಲ ಗಣೇಶನ ಶ್ಲೋಕ ಅಂದ್ಬಿಡ, ಚಲೋ ಆಕೈತಿ.
ಹಾ ಅನ್ಲ.
ಅಣ್ಣ ಅನ್ಪ.
ಆಂ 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 ಆಂ. ಗಜಮುಖನೆ ಗಣಪ ನಿಮ್ಮ ಇಲಿಗೆ ವಂದನೆ, ನಂಬಿದವರ ಮನೆಯ ಚೀಲ ತೂತು ಮಾಡಿದನೆ, ಕೋಪ ತುಂಬಿ ಬಡೆಯಲು ನ ಓಡಿ ಸೊಳ ಮಕ್ಕಳ್ರಿ, ಕೋಪ ತುಂಬಿ ಬಡೆಯಲು ನ ಓಡಿ ಹೋದೆನೆ, ನನ್ನ ಕೈಗೆ ಸಿಗದ ಇಲಿಯು ಪಾರಾದನೆ, ಆ ಸುದ್ದಿ ಹೇಳಲು ನಿಮ್ಮೆಡೆಗೆ ನಾನು ಬಂದೆನೆ, ದಯವಿಟ್ಟು ನಿಮ್ಮ ಇಲಿಗಳು ಕರ್ಕೊಳ್ಳಯ್ಯ ನೀನೇ.
ಆ ಶಬಾಷ್ ಶಬಾಷ್ ಬೇಟೆ ಶಬಾಷ್, ವಾ ವಾ ವಾ, ಗಾನ
ಯಾಕೆ?
ಮಾಸ್ತರ್ ಅವ್ರ ಇದು ನಂದಿರಿ.
ಏ ಹೆಚ್ಚಿನ ಶ್ಲೋಕ ಅನ್ನಪ್ಪ ಅವ. ಇದ್ದಿಲ್ಲಿ ಎಲ್ಲ ಸತ್ಕೊಂತ ಇಲ್ಲಿಗೆ ಬರ್ಬೇಕಾಗೈತಿ.
ಸರ, ಈಗ ನಾಂದಿ ತಗೋತೇವ್ರಿ.
ತಗೋರಿ.
ನಾಂದಿ ಹಾಡು ಯಪ್ಪ.
ಓಕೆ.
ಗಣಪತಿ ಶ್ಲೋಕ ಹಾಡಂದ್ರೆ ಇಲ್ಲಿ ಶ್ಲೋಕ ಹಾಡ್ತಿಲ್ಲ ನೀ.
ಹಾ ಸರಿ.
ಬ್ಯಾಲಗಲಿ ಕಾಲಯ ಕಾಂತಿ ಜಗದ.
ಹೇಳ್ತೀನಿ ಬುಟ್ಟಿ ಬುಟ್ಟಿ ಅವಂಗ.
ಹೇಳ್ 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 ಬಿಡಲ್ಲ ಸುಳ್ಳ.
ಇದು ಮೊಸರ
ಏನ್ ಗೊತ್ತಾಕಿ ಹುಟ್ಟಿ ಹಾಡಕತ್ಲಿ ಅವ.
ಲಪಾಟಿ ಹಿಡಿದಿದ್ದಾರೆ.
ಏನಾಗೈತ್ಲೆ?
ಇದ್ರ ಹೇಳ್ತಂದ್ರೆ ಹೊರಗೆ ಹೋಗಿ ಜಾಸ್ತಿ.
ಯಪ್ಪ, ಚಂದಾಗಿ ಶರಣು ಕನ್ನಡ ಭಾರತ ಮಾತೆ, ಶರಣು ಕನ್ನಡ ಭಾರತ
ಹಾ ಹಾ, ಅದನ್ನ ತಗೋತೇನ್ರಿ.
ಮಾತೆ.
ಹ್ಮ್.
ಶರಣು ಕನ್ನಡ ಭಾರತ ಮಾತೆ, ಶರಣು ಕನ್ನಡ ಭಾರತ.
ಕೊಲೆ ಕಬ್ಬಣ ಕೊಲೆ, ಕಬ್ಬಣ ಕೊಲೆ.
ಅಯ್ಯೋ, ಕಬ್ಬಣ
ಮಾಸ್ತರ್ ಪೀಸ್ ಬಂತ್ರಿ ಮಾಸ್ತರ್.
ಕಬ್ಬಣ ಕೊಡಾಕಂತೀರಿ ಬಿದ್ದಾರಿ ಅವ್ನು ನೋಡ್ರಿ.
ಪೀಡ್ಸ ಸರಿ ಅವ ಮಾಡ್ತಾನ ನಾಟಕ.
ಹಾ ಹಾ,
ಪೀಡ್ಸ್ ಬಂದ್ರೆ ಹಯ್ಯೋ ಅಂತ ನಾವು ನಾಂದಿ ಹಾಡಂದ್ರೆ ಎಂತ ಚಂದ ಹಾಡದ.
ಹೌದ್ರಿ. ನಾ ಆಡ್ತಿದ್ದೆ, ನೀವು ಬೈದ್ರಿ ಅಂತ ಆಡಿಲ್ರಿ ಮತ್ತ.
ಮಾಸ್ತರ, ನಾ ಹಾಡ್ಲ?
ಯಪ್ಪ, ನಾಂದಿ ನಾವೆಲ್ಲ ಹಿನ್ನೆಲೆ ಹಾಡ್ಕೊಂತೇವಿ.
ಆ ಜಂಪರ್ ಪೀಸ್ ಆಡ್ತಾನ್ರಿ ಅವ.
ಯಾಕೆ ಬಿಡ್ರಿ, ಫೋಟೋ ಒಂದ್ ತಕ್ಕೊಂಬಿಡ್ರಿ ಹಿಂಗ್. ಏನ್ರಿ
ನಾವಿಬ್ರು ಆಡ್ಕೊಂತ ಹೋಗ್ಬಿಡೋಣ ತೋರಿ ಮಾಸ್ತರ.
ನೀವು? ಹಾ, ನಾವು ಹಿನ್ನೆಲೆ ಹಾಡೋದ್ರಿ. ಎಷ್ಟು ಕೈ ಮುಗಿದ್ಬಿಡ ನೋಡ್ರಿ.
ಇಲ್ರಿ ಮಾಸ್ತರ, ನಾವ್ ಹಾಡ್ತಿದ್ದೀವಲ್ಲ.
ನೀವು ಕೈ ಮುಕ್ಕೊಂಡು ನಿಂತು ಬಿಡ್ರಿ, ಫೋಟೋ ತೆಗೀರಿ ಒಂದ.
ಮಾಸ್ತರ, ನೀವು ಆಡ್ಬಿಡ್ರಿ. ರಾಜೇಂದ್ರ, ನೀವು ಚಲೋ ಐತಿ ಆಡ್ರಿ.
ತಗಿರಿ ನನ್ನ ಫೋಟೋ, ನೀವು ತಗಿರಿ ನನ್ನ ಫೋಟೋ.
ಓಂ ನಮೋ ಶ್ರೀ ಬಸವೇಶ, ಓಂ ನಮೋ ಭಕ್ತ ಕೋಶ, ಕರುಣಿಸು ಯಮಗೈಶ.
ಹಾ ಹಾ ಸಾ ಸಾ
ಓಂ ನಮೋ ಶ್ರೀ ಬಸವೇಶ, ಓಂ ನಮೋ ಭಕ್ತ ಕೋಶ, ಕರುಣಿಸು ಯಮಗೈಶ.
ಸಾ ಸಾ ಸಾ
ಬಾಲ್ಯ ಮಂಡಳಿ ನಾಟಕಕ್ಕೆ ಒಲೆದು ದಯ ತೋರೆ.
ಹಾ ಹಾ
ಏ
ಬಾಲ್ಯ ಮಂಡಳಿ ನಾಟಕಕ್ಕೆ ಒಲೆದು ದಯ ತೋರೆ.
ಹಾ ಹೇ
ಓಂ ನಮೋ ಶ್ರೀ ಬಸವೇಶ, ಓಂ ನಮೋ ಭಕ್ತ ಕೋಶ, ಓಂ ನಮೋ ಭಕ್ತ ಕೋಶ, ಓಂ ನಮೋ ಭಕ್ತ ಕೋಶ.
ಸಾ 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 ಸಾ.
ಕಟಗಾರ ಸರ ಕರೀರಿ ಅವನು.
ಹೇಳ್ರಿ ಮಾಸ್ತರ ಹಂಗಾರ.
ಹಾ,
ಸಂಜೆ ಬಾಪ.
ಪೀಡ್ಸ್ ಬಂತ ನೋಡಿ, ಅವ್ನ ಹಂಗ ಬರಕತ್ತನವ.
ಏ ಏನ್ರಿ ನೀವ?
ಹಾ,
ಅದು ಸನ್ನಿವೇಶದಂಗ ನಾ ಬರುದ. ಈ ಕುಂತ ಮಂದಿಗೆಲ್ಲ ಮತ್ತೆ ಚಂದ ಕಾಣ್ಬೇಕು ಬೇಡ ನಾಳೆ.
ಅಲ್ಲ,
ಹೋಗ ಮಂದಿ ಮಂದಿ ಕಬ್ಬಣ ಕೊಟ್ಟಾರ ಕೈಯಾಗ ಮಂದಿ ಚಂದಾಗಿಟ್ಟಿಲಿ.
ಅದ ಅಂತೇನಿ, ಪೀಡ್ಸ್ ಬಂದಾರ ಎದಕ್ ಮಾಡತ್ತೀವಿ ಮರ? ಸಮಾಧಾನ ಹೇಳ್ಕ. ಹಂಗ್ ಹೆಂಗ್ ಹೆಂಗ್ ಅಂತಂದ್ರೆ ಹಿಂದಿದ್ದಾರೆ ಏನ್ ತಿಳ್ಕೊಬೇಕಾ?
ಹಾ,
ಏನೇನ್ ನನ್ನ ಮಾತಾ ಹಂಗ, ನಿನ್ಗೇನ್ ಗೊತ್ತೈತೆ ನನ್ನ ಮಾತಾ ಹಂಗ?
ನೋಡಿ
ಅದ್ನೇ ಯಾರ್ ಸಲ ರಿಪೀಟ್ ಮಾಡತ್ತಿ? ಒಂದು ಸಲ ಹೇಳ, ನನ್ನ ಮಾತ ಹೆಂಗ ಅಂತ ಹೇಳಿ.
ಅಲ್ಲಿ ತಲೆಗಾಗ ಮಾವಿನ.
ಗುರುಗಳ, ಈಗ ನನ್ನ ಮಾತು ತಗೋಲೇನ್ರಿ ನಾನು?
ಹಾ, ತಗೋ ತಗೋ.
ಹಲೋ ದೀಪಾ, ನಾನು ನೀನು ಕೂಡಿದರೆ ನಮ್ಮೂರಿಗೆ ಹತ್ತುವುದು ದೀಪ.
ಆ ದೀಪದ ಬೆಳಕಿನಲ್ಲಿ ನಮ್ಮಿಬ್ಬರ ಪ್ರೀತಿ ಓಹೋ ಪಶ್ಚಾತ್ತಾಪ. ಬಾ, ಈ ನನ್ನ ಡೈಲಾಗ್ ಕೇಳಿ ನಮ್ಮ ಮಾಸ್ತರ್ಗ ಮೈ ಜುಮ್ ಅನ್ಬೇಕ. ಆ ನೋಡಿ ಚಂದ ಹೇಳಿನಿ, ದೀಪ ಬರುವಂತವಳಾಗು ಯಾ ಯಮನಿ, ನೀನು ನನ್ನ ರಮಣಿ. ನೋಡು, ನಿಮ್ಮಪ್ಪ ಏನಂದ್ರ ಗೊತ್ತತನ?
ಏನಂದಾನ?
ನಿನ್ನ ನನಗ ಕೊಡ್ತಾನಂತ.
ಏ ಯಪ್ಪ, ನೀ ಯಮನಿ ರಮಣಿ ಅನ್ಬೋರ್ದಂದ್ರ ನನ್ನ ಬಾಯಾಗ ಹಾಕ್ತೀನಿ ಮಣ್ಣ.
ನಮ್ಮಪ್ಪ ನಿನಗ ಕೊಡ್ತಾನಂತ ನನ್ನ.
ಹೆಂಗತ್ ಗೊತ್ತತನ? ಹಂಗ್ಯಾಕ ನೋಡ್ತೀಯ ನನ್ನ, ನನಗ ಕೊಡ್ತಾರ ನಿನ್ನ. ಹಂಗ್ಯಾಕ ನೋಡ್ತೀಯ ನನ್ನ, ನನಗ ಕೊಡ್ತಾರ ನಿನ್ನ. ಈ ಡೈಲಾಗ್ ಹೆಂಗತ್ ಗೊತ್ತತನ? ಇದ ಅಗದಿ ಮನಸಾರೆ ಬರ್ದಿಟ್ಟ ಡೈಲಾಗ್ ಇದ. ನಾವಿಬ್ರು ಗೊತ್ತತನ ಈ ಊರಾಗ ನಾವು ಲವ್ವರ್.
ಮಾತು ತೋರುವ ಮುಂದೆ ನಾನ ಲವರ್ ಅಂದಾಗನಂದ್ರ ಹೌದು ಪ್ರಿಯೆ ಹಿಂಗ್ ತೊಗೊಂಬನ್ನಿ ಅವ್ರ ರಿಕಾರ್ಡ್ ತಗೊಂತಾನೆ.
ನನ್ನ ಹುಚ್ಚರ್ಸಾತಾರೆ ಯಾಂಬಲ್ಲ.
ಒಂದ್ ಕೆಲಸ ಮಾಡಿ, ನೀನ್ ಮಾತಾಡೋದು ಬೇಡ, ನಾನ ತಗೊಂಡ್ಬಿಡ್ತೇನೆ.
ಏ
ಎಲ್ಲ ನೀನ ತಗೊಳಕತ್ತಿದ್ದೀನಿ.
ಮಂಜ ಫರ್ಕ್ ಆಕೈತದ.
ಹಾ, ಮತ್ತೆ
ಅಲ್ಲೇ ಕುಂತ ಜನ ಕಲ್ ಒಗಿತಾರ, ಎಂತ ಮಾಸ್ತರ್ ಲೇ ಮೂಲಂಗಿ ಮಾಸ್ತರ್ ಅಂತೇಳಿ.
ಹೌದು, ಈ ತಡ್ರಿ ಮಾಸ್ತರ್ ಹಂಗ ಹೊಳ ಮಳ ನನಗೆ ಇದಾತು. ನಿಮಗೆ ಮೊದ್ಲೇ ಹೇಳಣ್ಣ, ಜಗ್ಗಿ ಎಷ್ಟು ಉದ್ದ ಉದ್ದಾಗ ಮಾತಾಡಕ್ ಬರಕಿನ್ನ ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅಂತೇಳಿ ಇದನ್ನ ತೊಗೊಂಬಂದ್ರೆ ಇದನ್ನ ಇದು ಮೆಣಸಿನ ಕಡೆ ನಾನು ಬೆದರಾಗೈತಿ.
ಅಯ್ಯ
ಆಕೆ ಮಾತಾಡಕ್
ನಿಮಗ ಬರುದಿಲ್ಲ ಅಂತ ಹೇಳಿ ನಾ ಸುಮ್ಮದೇನೆ, ಪಾಪ ಹೊಸ ಕಲಿಯಾತಾರ ಅಂತೇಳಿ ಇವ್
ಹಾ
ಎತ್ತಿ ನೋಡಿ,
ಇಲ್ಲಿದ ಗಿಟ್ಟಿ ಹೇಳಾಕತ್ತ ನನ್ ಮುಂದ್ ಬಂದ.
ಎತ್ತಿ ನೋಡಿ, ಎತ್ತಿ ನೋಡಿ.
ಲೇ ಮಂಜ, ನೀ ಇದೇನು ಕಬ್ಬಣ ಕೈಯಾಗ ಕೊಟ್ಟ ಲೇಖ ನಿನಗ್ ಮತ್ತೂ ಪೀಡ್ಸ್ ಬಂತಂತೆ.
ಅದ ಅವಾಗ ಅವಾಗ ಬರ್ತೈತಿ ಆಮೇಲೆ ಪೀಡ್ಸ.
ಆಕೆ ಇಂಥ ನಾಟಕ ದಿನ ಹೊಕ್ಕಾಳ.
ಹ್ಮ್,
ನೀವು ಈಗ ಕಲ್ತಿರಿ, ಕರ್ಕೊಂಡ್ ಸಂಭಾಳ್ಸ್ಕೊಂಡ್ ಮಾಡ್ಲಿ, ಪತಿಗಟ್ಟಾರ ಮಾಡ್ಬೇಡ್ರಿ.
ಹೌದನ?
ಏ ಮರ,
ಅಂತೇಳಿ ಗುರುಗಳ
ಹೌದನ?
ಏ ಚಲೋ ಮಾಡಲ
ಏ ಬರ್ರಿ, ಹಾಡ್ತಾನ ಬರ್ರಿ. ಹಾ ಗುರುಗಳ, ನಮ್ ಸೂರ್ ಹಿಡ್ರಿ. ಆ ಆ ಆ
ನಾಯಿ ಒಂದಕ್ಕೆ ಹೋಗ್ಬಲ್ರಿ ಮತ್ತೆ
ಇಲ್ಲಿಂದ ಒಬ್ಬ ಆಡಲ್ಲಪ್ಪ.
ಲೇ.
ಎಲ್ಲಿ ಬೇಕಾದಿಲ್ಲ. ನಂದೇ ಐತಿಲ್ರಿ ಈಗ ಬನ್ನಿ.
ಅವ್ರದ ರೆಕಾರ್ಡ್ ಐತಿ ಈಗ, ಅವ್ರದ್ ಮುಗಿದಿಂದ ನಿಂದ ಐತಿ ಲೇ ಮಂಜ.
ಏ ತಡ್ಲ, ಸುಮ್ಮನೆ ನಾನು ರೆಕಾರ್ಡ್ ಐತ.
ಕುಡ್ದ ಬಂದ ಲೇ ಮಂಜ ಮತ್ತು
ಯಾ ಗಾಡಿಗೆ ನಿಂದ್ರಿಸಿ
ಇಲ್ರಿ ಕುಡ್ದಿಲ್ರಿ, ನಂದೇ ಐತಿಲ್ರಿ ಮೊಸರಿಗ ಡೈಲಾಗ.
ಗುರುಗಳ, ಅವ್ನ ಗಾಡಿಗೆ ನಿಂದ್ರಿಸ್ರಿ ಅದಕ್ಕೆ ಅವನು.
ಲೇ ಸಂಜೆ, ನೀನ್ ಕರೆಂಟ್ ಯಾಕೆ ಹೊಡಿಬಾರ್ದಂತ ನೋಡಿ ಕುಡ್ದು ನಿಷೇಧಾಗ ಇವಾಗ ಬೆಲೆ ಈಗ ಇಲ್ಲಿಂದ ಮಂಜ
ಹೋರಿ ಹೊಡಿಲ್ರಿ. ಮತ್ತೆ ಯಾವಾಗ ಐತ್ರಿ?
ಏ ನಾ
ಅವ್ರದ ರೆಕಾರ್ಡ್ ಮುಗಿಬೇಕ, ಆ ಬಳಕ ನಿಂದು ಇಕ್ಕುದೈತಿ. ಈಗ ಹೋಗ್ಲೇ
ಈಗ ಹೋಗಲ್ರಿ ಬಾ.
ಲೇ ಲೇ ಹುಡುಗಿ ತಗೊಂಡ್ ಹೊಕ್ಕಾನಲ್ಲಿ ಇಲ್ಲಿ ಡೈಲಾಗ್ ಅದಾವ.
ಇರ
ಏ ನೀ ಚಲೋ ಮಾಡೋ ಮರ ಮೊದಲ.
ಆ ಚಂಡ ಹೂವ ತಂದೆ ನಾ ಗುಲಗುಲ್ಲಿ, ನಿನ್ನ ದುಂಡ ತರುವ ಕೆಡಿಸುವೆ ನಾ ಬಾ ಮುಂದ. ಚಂಡ ಹೂವ ತಂದೆ ನಾ ಗುಲಗುಲ್ಲಿ, ನಿನ್ನ ದುಂಡ ತುರುವ ಕೆಡಿಸುವೆ ನಾ ಬಾ ಮುಂದ. ಬೆಳಗಾವ್ ರಿಂಗ ತಂದೆ ನಾ ಗುಲಗುಲ್ಲಿ, ನಿನ್ನ ದುಂಡ ಮೂಗಿಗಿ, ನಿನ್ನ ಗುಂಡ ಮೂಗಿಗಿ, ನಿನ್ನ ಸಣ್ಣ ಮೂಗಿಗಿ, ನಿನ್ನ ಚಿನ್ನ ಮೂಗಿಗಿ. ಬೆಳಗಾವ್ ರಿಂಗ ತಂದೆ ನಾ ಗುಲಗುಲ್ಲಿ, ನಿನ್ನ ದುಂಡ ಮೂಗಿಗೆ ಇಡಿಸುವೆ ನಾ ಬಾ ಮುಂದ. ಬಂಕಾಪುರದ ಬಳಿ ನಿನಗ ತಂದೇನ, ನಿನ್ನ ರೊಟ್ಟಗೈಯ ಕೊಡಬಾರ ಇಡಿಸುವೆನ. ಬಂಕಾಪುರದ ಬಳಿ ನಿನಗ ತಂದೇನ, ರೊಟ್ಟಗೈಯ ಕೊಡಬಾರ ಇಡಿಸುವೆನ.
ಏ, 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 ಏನ್ ನಡ್ದೈತಿ? ನಡುವ ಬರ್ತೈತ್ಲೆ. ಏ ಮಂಜ, ನೀ ರೆಕಾರ್ಡ್ ಸಾಕ್ ಕೊಡು.
ಅಲ್ರಿ, ಬಳಿ ಬಿಡಿಸೋಣ ನಾಟಕ ಬಿಟ್ರ ನಾನು ಹಿಡಿಸೋಣ ಈಗ.
ಗುರುಗಳ ಸಣ್ಣ ಬಿಡ್ರಿ,
ನಂದ ಬಾ, ಅಲ್ಲಿ ಬಾ.
ಹೊಡೆದಾಡ್ತಾವ್ ಲೇ ಇವ, ಏ.
ಬಾ.
ಲೇ ಯಪ್ಪ, ಹಲೋ, ಅಲ್ಲಿ ಹೊಡ್ಕೋಬೇಡ ನೀ ಕುಡ್ಕ. ನಾಟಕ ಆಡೋದಿಲ್ಲ ಲೇ ನಾವು.
ಮಸರ ಬಳಿತದ ಬಳಿ ನಾಟಕ.
ಯಾಕ
ಆ ರಿಕಾರ್ಡ್ ಲೇ ಅದ.
ಸರಿ ರೀ ನೀವ ಸರಿ ರೀ ಒಟ್ಟ. ಅವ್ನು ನೀರ್ ಬಿಡೋದು ಬರೀ ನೀರ್ ಬಿಡೋದ ನೋಡ್ತಾನ ನಾವೆಲ್ಲ ಬಳಿ.
ನಾವು ಹೋಗ್ಬಿಡ್ತೇವೆ.
ಏ, ಇಲ್ಲ ರೀ. ಇಲ್ಲ, ಇಲ್ಲ, ಇಲ್ಲ.
ಮತ್ ನಡ್ಲಿ ಒಳಗ. ಏನ್ ತಲಿ ಹಿಡಿಸ್ಯಾನಪ್ಪ ಇವ.
ಗುರುಗಳ ಗುರುಗಳ
ಏ, ಇನ್ನೊಂದ್ ಎರಡು ನುಡಿ ತಗೊಂಡ್ ಮುಗಿಸಿದನ.
ಮುಗಿಸ್ಲಿ.
ನಾಟಕದಾಗ ಅವಳ ಕಿತ್ ತೆಗಿಬೇತ್ಲೆ.
ಹಾ.
ಆ ಭಾರಿ ಮಾಡಕತ್ತಿ.
ಹಾ.
ಹಾಡಿ ಚಕ್ಡಿ.
ಗುರುಗಳ, ಏನ್ ಕಿತ್ತು ಉಗಿಯೋಂಕೆ ಅಂದ್ರಿ ಇವ್ರಿಗೆ?
ರಿಕಾರ್ಡ ಭಾಳ ಚಂದ ಹಾಡಕತ್ತಿ ಅನ್ನಿ.
ಹಂಗ.
ಏನ ಮಾನಿ ದೀಪವ್ವ?
ಸ್ಟಾರ್ಟ್ ಮಾಡಿ.
हाँ, तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त, तू चीज बड़ी है मस्त.
ಹಾ.
ತನ ತಾನ ನ ನ ನ ನ ನ ನ ನ ತನ ನ ನ ನ ನ ನ ನ ನ ತನ ನ ನ ನ
ಏ ಏ ಏ.
ತನ ನ ನ.
ಮಾಸ್ತರ, ಚೂಡಿ ನಂದ ಐತ್ರಿ. ಚೂಜಿ ಬಡಿ ಯಾಕ್ರಿ? ನಾನ ಚೂಡಿ ಹೊಲಿತೇನೆ ಹೇಳ್ರಿ.
ಲೇ, ನಿನ್ಗೆ ಯಾಕೆ ಕರೆದಿಲ್ಲ ಈಗ?
ಒಬ್ಬರೇ ಆಗ್ತದೆ ಎಲ್ಲ.
ಇಲ್ಲ, ಚೂದಿ ಬಡಿ ಅಂತ ಹೇಳತ್ತಿದಾರಲ್ಲ, ನಾನ ಚೂಡಿ ಹೊಲಿತೇನೆ ಹೇಳ್ರಿ.
ಇವೇನ್ ತಲಿ? ಅವ ಚೀಸ್ ಬಡಿ ಬಡಿ ಅಂತ ರಿಕಾರ್ಡ್ ಐತಿಲ್ಲ ಅದ. ಏ, ಹೋಗಿರ್ಲ.
ಏ, ಚೂಡಿ ಹೊಲಿ.
ಈ ನಾಟಕ ಅಂತೂ ಆಗೋದು ನೋಡ್ ಮಂಚ.
ಅಲ್ರಿ, ಎಲ್ಲಿಂದ ಉದ್ಭವ ಆಕಾರ್ರಿ? ತಾಸ್ ಹೆಂಗ್ ಬಳಕೆ ತಾಸ್ ಹೆಂಗ್ ಬಳಕೆ ಕದಾರ ಹಾಕ್ರಿ ಅವ್ನ
ಅವ ಚೀಸು ಬಡಿ ಚೀಸು ಬಡಿ ಅನ್ನೋದಕ್ಕೆ ಚೂಡಿದಾರನ ಅಂತ ಅವ ಹುಡುಗ ನಾನು ಟೇಲರ್ ಅಂದಲ್ಲ ಮತ್ತು.
ಗುರುಗಳ ಇಲ್ಲಿಗೆ ಅಂದ್ರೆ ಪಡದೆ ಬಿತ್ತಂದ್ರಿ ಬಂದ್ಬಿಡ್ರಿ, ನಡ್ರಿ, ಪಡದೆ ಕೆಡು ಬಿಡ್ರಿ.
ಹ್ಮ್.